ಯತಿ, ಇನ್ನೊಂದ್ ಕೊಡೆ, ಇನ್ನೊಂದ್ ಕೊಡು.
ಲೈ, ನೀನು ಹೊಟ್ಟೆ ಸಿಗ್ಲಾ, ಕೊಟ್ಟಿರೋ ತಿನ್ನು. ಇನ್ನೊಂದು ಕೊಡಂತ, ಇನ್ನೊಂದು ಕೊಡು. ಲೇ ನೋಡೆ, ಆ ರೊಟ್ಟಿ ಬೆಂದದೆ ನೋಡೆ. ಅದೇನೋ ಮಾಡಿಕೊಳ್ಳಲ್ಲ ಗುಮ್ಮಂತದೆ. ಪಲಾವ್ ಪಲಾವ್ ಮಾಡಿಕೊಳ್ಳಮ್ಮ. ಹ್ಞೂ, ಆ ರೊಟ್ಟಿ ಜೊತೆಗೆ ಹಾಕೊಂಡು ತಿಂದ್ರೆ ಆಯ್ತು ಬಿಡು. ಚಟ್ನಿ ಮಾಡಮ್ಮ. ಕಳ್ಳೆ ಪಪ್ಪು ಎಲ್ಲ ಈ ಡಬ್ಬಗಳಾಗ ಇಕ್ತಾ ಇತ್ತು ನಾನು. ಎಲ್ಲ ಇಕ್ಕಿಲ್ಲ ಇವಳು. ಉಪ್ಪಿನಕಾಯಿ ಇಕ್ಕೊಳ್ಳೆ. ಲೇ, ಚಟ್ನಿ ಪುಡಿ ಅದಲ್ಲ ಈ ಸತಿ. ಹ್ಞೂ, ಹಂಗಾದ್ರೆ ಚಟ್ನಿ ಪುಡಿನ ತಿನ್ನನ್ ಬಿಡು. ತುಪ್ಪ ಏನೋ ಇಕ್ಕೊಳ್ಳೆ ನೋಡಮ್ಮ. ಹ್ಞೂ ಹ್ಞೂ, ತುಪ್ಪ ಇಕ್ಕೊಳ್ಳೆ. ಒಂದು ಡಬ್ದಾಗ ಚಕ್ಲಿಗಳು, ಮಿಕ್ಚರು. ಓಹೋ, ಇದೇನಿದು ಇಷ್ಟೊಂದವೆ? ಹಾಂ, ನಾನಿದ್ದಾಗ ಏನೂ ತರ್ತಾ ಇರಲಿಲ್ಲ, ಮುಂಡೆ ಕೈಗಳೇ ಬರ್ತಾ ಇರಲಿಲ್ಲ. ಇವಾಗ ನೋಡು, ಏನು ಬೇಕೋ ಎಲ್ಲ ತಂದು ಕೂಲ್ಸವನೆ. ಅಡುಗೆ ಮನೆ ನಾನಿದ್ದಾಗ ಹಿಂಗಿರೇ ಇಲ್ಲ. ಹೆಂಗೆ ಇವಾಗ ರೆಡಿ ಮಾಡ್ಸವ್ ನೋಡು ಕಂತ್ರಿ ಮುಂಡೆ ಮಗನು. ಚಟ್ನಿ ಪುಡಿ ಖಾರ ಅಷ್ಟು ತುಪ್ಪ ಹಾಕೊಂಡು ತಿನ್ನನ್ ಬಿಡು. ಆ ರೊಟ್ಟಿ ನೋಡು ಬೆಂದದೇನೋ. ಬೇಕಾದಿರಮ್ಮ.
ಏ ಪದ್ಯ, ಇನ್ನೊಂದ್ ಕೊಡೆ ಕೋಳಿ ಕಾಲು, ಇನ್ನೊಂದ್ ಕೊಡೆ.
ಇವನು ಅವನಮ್ಮ, ಇವನು ಹೊಟ್ಟೆ ಸಿಗ್ಲಾ, ಇವನು ಹೊಟ್ಟೆ ಸಿಗ್ಲಿ ಊರ್ ಬಾಕ್ಲಿ ಕಾಕ. ಆ ಮಗು ಒಂದು ಅದ್ ನೋಡಿ ಎಷ್ಟು ನೀಟಾಗಿ ಮಾತಾಡ್ತದೆ. ಅದೇನೋ ಹಸ ಪಸ ಅಂತ ತಿನ್ನಲ್ಲ ಇವನವನೇ. ಅದು ಬೇಕು ಇದು ಬೇಕು ಅಂತಾನೆ. ಎಷ್ಟು ತಿಂದ್ರು ನರೋ ನಾರಾಯಣ ಅಂತಾನೆ. ಇರೋದು ನೋಡ ಹುಟ್ಟು ಹೆಂಗದೆ. ಥೂ, ತಿನ್ನೋದು ತಿನ್ನೋದು 24 ಗಂಟೆ ತಿನ್ನೋದೇ ಜ್ಞಾನ ಇವನ್ಕ. ಮಗು ಬೈಬೇಡ, ಕಲ್ದಿರಿರಮ್ಮ. ಮಗುನ ಯಾಕೆ ಬೈತೀಯ? ಅದೆಷ್ಟು ದೇವ್ರಿಗೆ ಕರ್ಕೆ ಮಾಡಿ ಇವನ್ನ ಎತ್ತಿರೋದ ನಾನು. ಯಾಕೆ ಬೈತೀಯ ಮಗುನ? ಸುಮ್ಮನೆ ಇರಮ್ಮ.
ಲೇ ಪದ್ಯ, ಒದ್ರೆ ಬಂದು ಹೆಂಗಿರ್ಬೇಕು ನಿಂತ ಬಾಯ್ ಮುಚ್ಕೊಂಡ್ ನಿಂತ್ಕೊಳೆ. ನಾನು ಹೇಳ್ದಂಗ್ ಕೇಳ್ಬೇಕು ನೀನು, ಇಲ್ಲಾಂದ್ರೆ ಏಟು ತಿಂತೀಯ ನನ್ ಕೈಗ.
ನೋಡ್ದೇನೆ ನೋಡ್ದೇನೆ ಹೆಂಗ್ ಮಾತಾಡ್ತಾನೆ ಇವನು? ಹಾಕ್ಬೇಕಿಲ್ಲ ಗೂಬಿಲ್ ಕೇಳಿ ಇವಾಗ. ಅಯ್ಯ, ಚಿಕ್ಕ ಮಗು ಇವಾಗ ಸುಮ್ಮನೆ ಇರಮ್ಮ, ದೊಡ್ಡವನಾದ್ಮೇಲೆ ಸರೋತಾನೆ. ಅದೇನ್ ಸರೋತಾನೋ ಅದೇನೋ. ಇವ್ ಬಂದಾಗಿಂದ ಹಿಂಗೆ ಹೇಳ್ತಾ ಇದೀಯ. ನಿಮ್ದೊಂದು ಸಾವು, ನಿಮ್ಮಿಬ್ಬರು ನನ್ನ ತಲೆ ಕಂಟಾಕೊಂಡಿದ್ದೀರ.
ಲೇ ಪದ್ಯ, ಜಾಸ್ತಿ ಮಾತಾಡ್ಬೇಡ. ಕೊಡ ಕೋಳಿ ಕಣ್ಣಂತ ಕೊಡು.
ಅಯ್ಯೋ, ಇವನು ಒಟ್ಟು ಸಿಗ್ಲಾ.
ಏಯ್, ಯಾರು ನಿಮ್ಮನ್ನ ಮನೆಗೆ ಸೇರ್ಸಿದ್ದು? ಹಾಂ?
ಓ ಬಾವಾ, ಯಾವಾಗ ಬಂದ್ರೆ? ಚೆನ್ನಾಗಿದ್ದೀರಾ? ಮಗು ಚೆನ್ನಾಗದಾ? ಹಾ, ಯಾವಾಗ ಬರ್ತಾಳೆ ಅಕ್ಕನ?
ಅಯ್ಯ, ನಿಮ್ಮ ನನ್ನ ಬಾಯಿಗಿನ ಕೆಟ್ಟ ಮಾತು ಬರ್ತೈತೆ ನೋಡ್ಕ, ಹೆಣ್ಮಕ್ಳು ಅಂತ ಸುಮ್ಮನೆ ಇದ್ದೀನಿ. ಯಾರು ನಿಮ್ಮನ್ನ ಮನೆಗೆ ಸೇರ್ಸಿದ್ದು ದರಿದ್ರ ಮುಂಡೆವನ್ನ? ಥೂ ತೇರಿಕೆ, ಏನಿದೆ ಅಡುಗೆ ಮನೆನ ಏನಿದು ಹಿಂಗ? ಅಯ್ಯೋ ದೇವ್ರೇ, ಇದೇನಪ್ಪ ಇದು? ಅಯ್ಯೋ, ಏನ್ರ ನಿಮ್ಗೆ ಬರಬಾರ್ದು ಬಂದಿರೋ ದೊಡ್ಡ ರೋಗ. ತುಂಬಿರೋ ಸಿಲಿಂಡ್ರ್ ಎರಡು ಮನೆಗವೆ, ಬೆಂಕಿ ಅಂಟಿಸಿದ್ರಲ್ಲ ಅಡುಗೆ ಮನೆಗೆ, ಕೊಂಪಿಗೆ ಇರ್ತಾವ? ಹಾಂ, ತೆಗಿರೋ ಬೆಂಕಿನ ಆರ್ಸ್ರೆ ಫಸ್ಟು. ಯಾರು ನಿಮ್ಮನ್ನ ಮನೆಗೆ ಸೇರಿಸಿದ್ದು?
ಯಾಕೆ ಬಾವಾ ಹಂಗೆ ಮಾತಾಡ್ತಾ ಇದ್ದೀರಾ? ರಾಧಕ್ನೆ ನಮ್ಮನ್ನು ಕರ್ಕೊಂಬಂದಿದ್ದು. ನಾವ್ ಅಲ್ಲಿದ್ರೆ ಇಲ್ಲಿ ಬರ್ರಿ ನೀವು, ಅಲ್ಲಿ ಏನ್ ಮಾಡ್ತೀರಾ, ನಿಮ್ಮ ಮನೆಗೆ ನೀವು ಬರ್ರಿ ಅಂತ ಕರ್ಕೊಂಬಂದ್ಲು ರಾಧಕ್ನು.
ಅವಳ ಅಮ್ಮನ್, ಅವಳ ನಿಮ್ಮನ್ನ ಕರ್ಕೊಂಬಂದಿರೋದು? ಅವಳಿಗೆ ಇವತ್ತೊಂದು ಗತಿ ಕಾಣಿಸ್ತೀನಿ. ಫಸ್ಟು ಒಲೆ ಆರಿಸ್ಬೇಕು, ಆ ಒಲೆ ಎತ್ತಬೇಕು. ಇಲ್ಲ ಅಂತಂದ್ರೆ ಇಬ್ಬರಿಗೂ ಗಾಚಾರ ಐತೆ.
ದೊಡಪ್ಪ, ನಾವು ರೊಟ್ಟಿ ಸುಟ್ಕೊಂತ ಇದ್ದೀರಿ.
ಏಯ್, ರೊಟ್ಟಿ ಸುಡಕ್ ಗ್ಯಾಸ್ ಇಲ್ಲ? ಗ್ಯಾಸ್ ಮೇಲೆ ಮಾಡಕ್ಕೆ ನಿಮ್ಗೇನು ರೋಗನಾ?
ಗ್ಯಾಸ್ ಮೇಲೆಲ್ಲ ಮಾಡಕ್ ಬರಲ್ಲ ಬಾವಾ, ಅದಕ್ಕೆ ಒಲೆ ಅಂಟಿಸಿರೋದು.
ಸಂಗೀತ ಕೇಳಿದಿದ್ರೆ ಮಾಡ್ತಾ ಇರಲಿಲ್ಲ. ಸಂಗೀತ ಮಾಡಿ ನಿಮ್ಮ ಎದೆ ಮೇಲೆ ಆಗ್ತಾ ಇರಲಿಲ್ಲ. ಸಂಗೀತ, ಸಂಗೀತ!
ಆಯ್ತು, ಇನ್ನು ಉದ್ಧಾರ. ಅಡುಗೆ ಮನೆಗಂತೂ ಪಿತ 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 ಅಂತ ಹುಳುಗಳು ಬಿದ್ದೋಗ್ಬಿಡ್ತವೆ. ಕಾಲೇಜು ಮುಂದೆವಾ. ಅವಳು ಕರ್ಕೊಂಬಂದ್ಲಾ? ಅವಳಿಗೊಂದು ಗತಿ ಕಾಣಿಸ್ತೀನಿ ಇವತ್ತು.
ಬಾವಾ, ಇವಾಗ ಬಂದ್ರಾ?
ಅಲ್ಲಮ್ಮ, ನಿಂಗೇನು ಬುದ್ಧಿ ಬೇಡ? ಏನು ತುಂಬ್ಕೊಂಡೆ ತಲೆಗೆ? ಹೋಗಿ ಹೋಗಿ ಈ ದರಿದ್ರದವ್ನ ಮನೆಗೆ ಸೇರ್ಸ್ಕೊಂಡಿದ್ಯಲ್ಲಮ್ಮ. ಹಾಂ, ನಾವು ಉಗುದ್ ದೂರ ಇಕ್ಕಿದ್ರಿ ನೋಡಮ್ಮ. ಅಡುಗೆ ಮನೆಗೆ ಒಲೆ ಅಂಟ್ಸಿರೋದು ನೋಡಮ್ಮ, ತುಂಬಿರೋ ಸಿಲಿಂಡರ್ಗಳವೆ. ಮನೆಗಿನ ಅಂಟ್ಕೊಂಡ್ರೆ ಏನಮ್ಮ ಮಾಡೋದು?
ನಾನು ನೋಡಿಲ್ಲ ಬಾಬಾ, ನಾನು ಟಿಫನ್ ಮಾಡಿಕ್ಕಿದ್ದೀನಿ ಎಲ್ಲರಿಗೂ ಪಲಾವು. ನಂಗೆ ಒಂದು ಸ್ವಲ್ಪ ರೂಮಾಗ ಕೆಲಸ ಇತ್ತು, ಬಟ್ಟೆ ಐರನ್ ಮಾಡೋದು, ಐರನ್ ಮಾಡ್ತೈತೆ. ಒಲೆ ಹಚ್ಬಿಟ್ಟವ್ರೆಲ್ಲ. ಒಲೆ ತೆಗಿಯಮ್ಮ. ಹೈ ತೆಗಿ ಒಲೆ ಫಸ್ಟ್ ತೆಗಿ, ಸಿಲಿಂಡರ್ಗಳವೆ ಅಂಟ್ಕೊಂತೈತೆ ಮನೆ. ನಾವು ಒಲೆ ಮೇಲೆ ಮಾಡೋದು.
ನೀವು ಒಲೆ ಮೇಲೆ ಮಾಡಿ ತಿನ್ನೋದಾದ್ರೆ ಹೋಗ ಹಿತ್ಲಾಗ ಅಂಟ್ಸ್ಕೊಂಡು ತಿನ್ಕೊಂಡು ಸಾಯ್ರಿ. ಅಡುಗೆ ಮನೆಗೆ ಅಂಟ್ಸೋದು ಒಲೆನಾ? ಜ್ಞಾನ ಆಯ್ತಾ ನಿಮ್ಗೆ? ಜ್ಞಾನ ಕೆಟ್ಟೋಗ? ಫಸ್ಟು ನಿಮ್ಮನ್ನ ಮನೆಗೆ ಸೇರ್ಸ್ಕೊಂಡವಳಲ್ಲ ಈ ಸಂಗೀತ, ಈ ಸಂಗೀತಕ್ಕೆ ಮಕ್ಕ ತುಂಬ ಉಗಿಬೇಕು.
ಬಾಬಾ, ಅದು ರಾಧಕ್ಕನು ಪೊಲೀಸ್ ಸ್ಟೇಷನ್ ಕರ್ಕೊಂಬಂದು ಅಲ್ಲೆಲ್ಲ ಏನೇನೋ ರಾಮಾಯಣ ಆಯ್ತು ಬಾಬಾ. ಅದಕ್ಕೆ ಇವ್ರ ಮನೆಗೆ ಬಂದ್ರು.
ಅವಳು ಅವಳೆಲ್ಲಮ್ಮ ರಾಧಿಯೇ ದೊಡ್ಡ ಕಂತ್ರಿ ಮುಂಡೆನಮ್ಮ ಅವಳು. ಕಂತ್ರಿ ಮುಂಡೆ ಅವಳೇನು ಕಡಿಮೆ ಆದವಳಲ್ಲ. ಫಸ್ಟು ಒಲೆ ತೆಗೆದ್ರು ಸರಿ, ಇಲ್ಲ ಅಂತಂದ್ರೆ ಒಬ್ಬೊಬ್ರಿಗೂ ಉಣ್ಸ್ ಬರ್ಲಿ ಎತ್ಕೊಂಬಂದು ಬಾರಿಸ್ತೀನಿ. ಎತ್ರಿ ಫಸ್ಟ್ ಒಲೆನಾ, ಎತ್ತಬೇಕು. ಸಿಲಿಂಡರ್ಗಳವೆ ಮನೆಗ. ಏನೇನ ಮನೆ ಅಂಟ್ಕಿಟ್ಕೊಂಡ್ರೆ ಏನು ಗತಿ? ಜ್ಞಾನ ಬೇಡ ನಿಮ್ಕ? ಜ್ಞಾನ ಗೆಟ್ಟೋಗ? ಅದೇನೋ ಹೇಳ್ತಾರಲ್ಲ, ತಿರ್ಕತ್ತಿನವ್ರನ್ನ ತಗೊಂಡೋಗಿ ಉಪ್ಪರಿಗೆ ಮೇಲೆ ಕುಳ್ಸಿದ್ರೆ ಅವ್ರ ಬುದ್ಧಿ ಎಲ್ಲಿ ಬಿಡ್ತಾರೆ ಅಂತ ಜನಗಳು ನೀವು.
ಅದೇನ್ ಬಾಬಾ ಹಿಂಗ್ ಮಾತಾಡ್ತೀಯಾ? ಹಾ, ಅದೇನ್ ಹಂಗ್ ಮಾತಾಡ್ತೀಯಾ? ನಾನು ಈ ಮನೆ ಸೊಸೆ ತಾನೇ?
ಸೊಸೆನೇ, ನಾನು ಅಲ್ಲ ಅಂತ ಹೇಳಿಲ್ಲ. ಎಲ್ಲದಕ್ಕೂ ಒಂದು ಅತಿ ಮಿತಿ ಇರ್ತದೆ. ಏನಿದು ನೀವು ಮಾಡ್ತಾ ಇರೋ ಕೆಲಸ ಏನಿದು? ಅಡುಗೆ ಮನೆಗೆ ತಗೊಂಬಂದು ಒಲೆ ಇಕ್ಕಿದ್ರಲ್ಲ, ಒಲೆನಾಗ ಮಾಡುವಂಥ ಅಡುಗೆ ಮನೆನ ಇದು? ಹಾಂ, ಗ್ಯಾಸ್ ಇಲ್ಲ? ಗ್ಯಾಸ್ ಮೇಲೆ ಮಾಡ್ಕೊಂಡು ತಿನ್ನೋದು? 5 ನಿಮಿಷದಾಗ ಒಲೆ ಎತ್ತಬೇಕು, ಇಲ್ಲ ಅಂತಂದ್ರೆ ಅಮ್ಮನೂ ಮಗಳು ಕೇಟಗಳು ಬೀಳ್ತವೆ. ದರಿದ್ರ ಮುಂಡೆವು. ಥು.
ಏಯ್ ತೆಗಿಯ ಫಸ್ಟ್ ಒಲೆ ತೆಗಿಯೇ. ನನಗೆ ಕೇಳಿದಿದ್ರೆ ನಾನು ಏನು ಬೇಕೋ ಅದು ಮಾಡ್ಕೊಳ್ತಾ ಇರಲಿಲ್ಲ. ತೆಗೀರೆ ಒಲೆ, ಮನೆಯಿಂದ ಆಚೆ ಹಾಕ್ಬಿಡ್ತೀನಿ ಇಬ್ಬರನ್ನೂ. ಅಮ್ಮ, ಇವಳು ಎಲ್ಲರೂ ಇದ್ದಾಗ ಒಂಥರ ಮಾತಾಡ್ತಾಳೆ, ಯಾರು ಇಲ್ದಿದ್ದಾಗ ಒಂಥರ ಮಾತಾಡ್ತಾಳಲ್ಲಮ್ಮ. ಬಲ್ಕೊಂತ್ರಿ ಒಳಿದ್ದಂಗೆ ಅವಳೆ ಇವಳು. ಏಯ್ ಜಾಸ್ತಿ ಮಾತಾಡ್ಬೇಡ, ಮಾತಾಡಿದ್ವಿ ಅಂದ್ರೆ ಮುಂದ್ಗಡೆ ಇರೋ ಹಳ್ಳುಗಳೆಲ್ಲ ಉದ್ರೋಗ್ಬಿಡ್ಬೇಕು, ಹಂಗೆ ಬರ್ಸ್ತೀನಿ. ಆ ಬೆಂಕಿ ತೆಗೆದು ನೀನು ಬಯಕ್ ಹಾಕ್ಬಿಡ್ತೀನಿ, ಹುಷಾರ್. ಎದ್ರ ಮೇಲೆ ತೆಗಿವಲೆ. ನಾನು 5 ನಿಮಿಷ ರೂಮ್ ಒಳಗೋಗಿ ಈಚೆಗೆ ಬರೋಷ್ಟಲ್ಲಿ ಇದೆಲ್ಲ ಖಾಲಿಯಾಗಿರ್ಬೇಕು. ಲೇ ಎತ್ತೆ ಒಲೆ ಎತ್ತಿಕ್ಕೆ, ಆಮೇಲೆ ಸಿಲಿಂಡ್ರ್ ಗಿಲಿಂಡ್ರ್ ಅಂಟ್ಕೊಂಬಿಟ್ಟತ್ವ, ಆಮೇಲೆ ನಮ್ಮವರು ಡಮ್ ಅಂದ್ಬಿಡ್ತೀರ.
ಲೇ ಚೇತಿ, ಎತ್ತೆ ಬಿಡಿ, ಒಲೆ ಎತ್ತು ಬಿಡು, ಹೋಗೋಣ ನಾವು. ಅಯ್ಯೋ, ಮನೆಗೆಲ್ಲ ಅಂಟ್ಕೊಂಡ್ಬಿಡ್ತದೆ, ಎತ್ತೆ.
ಏ ರಾಜಾ, ರಾಜಾ.
ಯಾಕಣ್ಣ?
ಏನಿದು ಮನೆ? ಏನಿದು ಮನೆ?
ಏನು ಮನೆಣ್ಣ? ನಂಗೇನು ಅರ್ಥ ಆಗ್ತಾ ಇಲ್ಲ.
ಯಾರ ಪದ್ಮನ್ ಕರ್ಕೊಂಬ ಅಂತ ಹೇಳಿದ್ನಿಕ? ಹಾಂ, ಯಾರು ಹೇಳಿದ್ನಿಕ? ನಾನು ಅವತ್ತೇ ಹೇಳಿಲ್ಲ, ಅವಳಿಗೆ ಏನು ಸೇರ್ಬೇಕು ಅದೆಲ್ಲ ಸೇರ್ತದೆ, ಒಂದೆರಡು ದಿವಸ ಟೈಮ್ ಕೊಡ ಅಂತ. ಹಾಂ, ಏನು ಕರ್ಕೊಂಬಂದಿರೋದು ನೋಡೋಗು, ಅಡುಗೆ ಮನೆಗೆ ಒಲೆ ಅಂಟ್ಸವ್ರೆ, ತುಂಬಿರೋ ಸಿಲಿಂಡ್ರಿಗೆ ಎರಡವೆ. ಏನೋ ಮನೆಗಿನ ಅಂಟ್ಕೊಂಡ್ರೆ ಏನೋ ಮಾಡೋದು? ಏನಾಯ್ತು ಪಜೀತಿ?
ಅಡುಗೆ ಮನೆಗೆ ಒಲೆ ಅಂಟಿಸವ್ರೆ.
ಹೋಗಿ ನೋಡೋಗ.
ಏ ಪದ್ಮ, ಏನಿದು ಅಡುಗೆ ಮನೆಗೆ ಕೊಲೆ ಅಂಟಿಸಿರೋದು? ಸ್ಟವ್ ಅದಲ್ಲ, ಸಿಲಿಂಡ್ರು ಅದಲ್ಲ, ಅದ್ರಾಗ ಅಡುಗೆ ಮಾಡ್ಕೊಂಡು ತಿಂದಿದ್ರೆ ಯಾರನ್ನು ಬೇಡ ಅನ್ನೋರಾ? ಹಾಂ ನೋಡಿ, ತಪ್ಪಲೆ ತುಂಬ ಪಲಾವ್ ಮಾಡಿಕೊಳ್ಳೋ ಸಂಗೀತ ಅದನ್ನು ತಿನ್ನಕತ್ತಾರಿಲ್ಲ.
ಅವಳು ಮಾಡಿರೋದು ನಾನೇನು ತಿನ್ನೋದು? ನಾನು ಗ್ಯಾಸ್ ಮ್ಯಾಗ ಮಾಡಕ್ಕೆ ಬರಲ್ಲ, ನಾನು ಒಲೆ ಮೇಲೆ ಮಾಡ್ಕೊಂಡು ತಿನ್ನೋದು. ಅವಳು ಮಾಡಿಕೊಳ್ಳಂತ ನಾನು ತಿನ್ಬೇಕಾ? ನನಗೇನು ಬೇಕಾಗಿಲ್ಲ ಅವಳು ಮಾಡಿಕಿರೋ ಅಡುಗೆ.
ಈ ಕಡೆಯಿಂದ ಗೂಬಿಗೆ ಕೊಟ್ಟರೆ ಹೆಂಗಿರ್ಬೇಕು? ಒಲೆ ಅಂಟಿಸಿ ಒಲೆ ಎತ್ತು ಫಸ್ಟಿದ.
ಇರು, ನಾನು ಪೊಲೀಸ್ಗೆ ಹೋಗಿ ಹೇಳ್ತೀನಿ ಇರು. ನಿಮ್ಮ ಮೇಲೆಲ್ಲ ಏನಿದು ಹಿಂಗೆಲ್ಲ ಆಡ್ತಾ ಇದ್ದೀರಾ?
ಹೇಳೋಗೆ ಹೋಗಿ ಹೇಳೋಗೋ, ನೀನು ಮಾಡ್ತಾ ಇರೋದು ಸರಿನಾ ತಪ್ಪಾ ಅಂತ ಅವರೇ ಹೇಳ್ತಾರೆ. ಹೋಗಿ ಹೇಳೋಕೆ ಫಸ್ಟು. ದರಿದ್ರ ಮುಂಡೆ ಬಾ. ಥ್ವಾ.
ನಾನು ಹೇಳಿಲ್ಲ ನಾವತ್ತೆ ಇವ್ರು ಬೇಡ ನಮ್ಮ ಮನೆಗಂತ? ಗಲೀಜ್ ಜನಗಳು ಅಂತ ಗೊತ್ತಿದ್ರು ಹತ್ರ ಸೇರಿಸ್ಕೊಂಡಿದ್ಯಾ?
ನಾನಲ್ಲಣ್ಣ ದೊಡ್ಡತ್ತಿಗೆ ಮಾಡಿರೋದು ಇದೆಲ್ಲನೂ. ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗೋಳಿ ಇವಳನ್ನ. ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಟ್ಟು ಅವ್ರು ಬಂದು ನನ್ನನ್ನು ಕರ್ಕೊಂಡೋದ್ರು. ನಾನೇನು ಮಾಡಲಿ ಹೇಳು?
ಅವಳು ಇನ್ನೂ ಅದೆಷ್ಟು ಸಂಸಾರಗಳು ಹಾಳು ಮಾಡ್ಬೇಕಂತ ಅವಳ ಏನೋ. ಅವಳು ಹೊಟ್ಟೆ ಊರ್ದೋಗ ಊರು ಬಿಟ್ಟು ಹೋಗಿದ್ಲು ಮೊನ್ನೆ 2 ದಿವಸ ನೆಮ್ಮದಿಯಾಗಿತ್ತು, ತಿರ್ಗಾ ಒಕ್ಕರ್ಸ್ಕೊಂಡವಳೆ. ಸಂಗೀತ, ಸಂಗೀತ.
ಏನು ಬಾಬಾ? ಬಾವ ಮಗು ಚೆನ್ನಾಗೈತಾ? ಏನು ಬಾಬಾ ಇದ್ದಕ್ಕಿದ್ದಂಗೆ ಫೋನ್ ಮಾಡ್ತೀರಾ ಬಂದ್ಬಿಟ್ಟಿದ್ದೀರಾ?
ಮಗು ಚೆನ್ನಾಗವಳಮ್ಮ. ಅದೇನೋ ಭಾಗ್ಯಲಕ್ಷ್ಮಿ ಬೇಕು ಮಾಡಿಸ್ಬೇಕಂತೆ, ಅದಕ್ಕೆ ಯಾವ್ಯಾವ್ದಾದ್ರು ಅಷ್ಟು ಜೆರಾಕ್ಸ್ ಬೇಕಾಗಿತ್ತು, ಅದಕ್ಕೆ ಎತ್ಕೊಂಡು ಕೊಟ್ಬಿಟ್ಟು ಬರೋಣ ಅಂತ ಬನ್ನಿ. ಏನಮ್ಮ ಇದು ಪಜೀತಿ ಮನೆಗ? ಹಾಂ, ಇವಳಿಂದ ದರಿದ್ರ ಸುತ್ಕೊಂಡ್ಬಿಡ್ತದಮ್ಮ ಮನೆಗ. ದೇವರು ಬರ್ತಾನೆ ಕೊಡ್ತಾನೆ, ಕೊಳ್ತಾನೆ ಕೊಡಲ್ಲ. ಬಲೆ ಕೊಳಕೆ ಹೆಂಗ್ಸಮ್ಮ ಇವಳು. ಥೂ, ಒಂದು ವಾರದ ಸಾರಿಕೊಳ್ಳು ಸೌಟಾಗಿ ಹಿಂಗೆ ಎತ್ತಿದ್ರೆ ಆ ಸಾರು ಬಂಕ ಬಂಕ ಬಂದೋಗಿರುತ್ತಮ್ಮ. ರಾತ್ರಿ ಅನ್ನ ನೀರು ಬಿಟ್ಕೊಂಡಿದ್ರು ಅದನ್ನು ಬಿಡ್ತಾ ಇರಲಿಲ್ಲಮ್ಮ, ಅದನ್ನು ತಿನ್ನೋಳು. ಅಡುಗೆ ಮನೆಗೆ ಹೋಗ್ಬಿಟ್ರೆ ಈ ಸಣ್ಣ ಸಣ್ಣ ನಣುಗಳು ಅಯ್ಯೋ ನಾವು ಅವಳನ್ನ ಮನೆಯಿಂದ ಓಡ್ಸೋಕೆ ಅದು ಏನೇನೋ ಪ್ರಯತ್ನಗಳು ಮಾಡಿದ್ರಮ್ಮ ನಾವು. ಆ ಸುಶೀಲಿನ ಕರ್ಕೊಂಬಂದು ಸುಶೀಲಿಕ ರಾಜಪ್ಪನ್ಕ ಸಂಬಂಧ ಅದೇ ಅಂತ ಕಟ್ಟಿ ಅವಳು ಮನ್ಸು ಕೆಡಿಸಿ ಅವಳನ್ನು ಊರಿಗೆ ಸಾಗಾಕಿದ್ದಮ್ಮ. ಇವಾಗ ಬಂದ್ಬಿಟ್ಟು ಅವಳೆ ತಿರ್ಗಾ. ಅಯ್ಯೋ ಹೋಗಮ್ಮ, ನನಗಂತೂ ಬಲೆ ಬೇಜಾರಾಗೋಗ್ಬಿಟ್ಟೈತಮ್ಮ ಈ ಹೆಂಗಸು ಬಂದಿರೋದಕ್ಕ.
ಹಂಗಾದ್ರೆ ಆ ಸುಶೀಲಾ ಅನ್ನೋರ್ಗೂ ಇವ್ರಿಗೂ ಏನು ಸಂಬಂಧ ಇಲ್ಲ ಬಾಬಾ?
ನಮ್ಗೆ ಏನಕ್ಕಮ್ಮ ಬೇಕು ಆ ಸಂಬಂಧಗಳೆಲ್ಲನೂ? ಈ ಮಹಾತಾಯಿ ನಾಚ್ಕಟ್ಟಕ್ಕಮ್ಮ. ದೇವರು ಬಡತನ ಕೊಡ್ತಾನಮ್ಮ, ಕೊಳೆತನ ಕೊಡಲ್ಲಮ್ಮ. ಇರೋದ್ರಾಗೆ ನೀಟಾಗಿರ್ಬೇಕು. ಬಲೆ ಗಲೀಜ್ ಹೆಂಗ್ಸಮ್ಮ, ಗಲೀಜ್ ಹೆಂಗ್ಸು ಸಾಕಾಗೋಗ್ಬಿಡ್ತೈತೆ. ನೀನೇ ನೋಡ್ತಾ ಇರು. ಏನು ಮಾಡೋದು ಇವಾಗ ಇವಳನ್ನ ಮನೆಯಿಂದ ಆಚೆ ಹಾಕಕ್ಕ? ಹಾಂ, ಏನಮ್ಮ ಮಾಡೋದು? ಥೂ ತೆರಿಗೆ, ನಮ್ಮ ರಾಜನ ಬುದ್ಧಿನೇ ಇಲ್ಲ.
ಅಣ್ಣ ನಾನೇನು ಮಾಡಲಣ್ಣ, ದೊಡ್ಡತ್ತಿಗೆ ಮಾಡಿದ್ವಿ ಕೆಲಸ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಅವ್ರನ್ನೆಲ್ಲ ಕರೆಸಿ, ನಾವು ಹೋಗಿ ಎಲ್ಲ ನ್ಯಾಯ ಪಂಚಾಯತಿ ಮಾಡ್ಕೊಂಡು ಇವಾಗ ಕರ್ಕೊಂಬಂದಿರೋದು.
ಅದೇನು ಮಾಡ್ತೀಯೋ ಏನೋ ನಂಗಂತೂ ತಿಳಿದು. ಅದೆಲ್ಲೆಲ್ಲಿ ಗಂಟೆ ಓದ್ತದೋ, ಪೊಲೀಸ್ ಗಂಟೆ ಓದ್ತದೋ, ಕೋರ್ಟ್ ಗಂಟೆ ಓದ್ತದೋ, ಅದನ್ನೆಲ್ಲ ನಾನು ನೋಡ್ಕೊಂತೀನಿ. ಫಸ್ಟ್ ಇವ್ರನ್ನ ಮನೆಯಿಂದ ಆಚೆ ಹಾಕ್ಬೇಕು ನೀನು. ಇವ್ರ ಮನೆಯಿಂದ ಆಚೆಗೆ ಹೋಗೋರಂದ್ರೆ ಸೀದಾ ಅವಳು ರಾಧಮ್ಮನ ಮನೆಗೆ ಹೋಗಿರ್ಬೇಕು. ಇವರು ಅಲ್ಲೇ ಇರಬೇಕು. ಅವಳು ತಲೆ ತಲೆ ಚುಚ್ಕೊಬೇಕು, ನಾನು ಯಾಕಪ್ಪ ಇಂಥ ಕೆಲಸ ಮಾಡ್ಕೊಂಡಿ ಅಂತ. ಅಂತ ಕೆಲಸ ಕೊಡ್ಬೇಕು ನೋಡು ನೀನು ಇವ್ರು ಮೂವರ್ಗೂ. ಆ ರಾಧಮ್ಮನ ಕೊಡಬಾರ್ದು ಕೆಲಸ ಇವ್ರು ಕೊಡಬೇಕು. ತಲೆ ತಲೆ ಚಚ್ಕೊಂಡು ಅವಳು ಕೂತ್ಕೊಬೇಕು. ಇವಳು ನಲ್ಲಿಗೆ ಕಳಿಸು ನೀನು. ಅದೇನು ಮಾಡ್ತೀಯ ಏನೋ ನಂಗಂತೂ ತಿಳಿದು. ನಾನು ಊರಿಗೆ ಹೋಗ್ಬಿಟ್ಟು ಬರೋಬಿಟ್ಕೆ ಇವ್ರ ಮನೆಗೆ ಜಾಗ ಖಾಲಿ ಮಾಡಿರ್ಬೇಕು.
ಆಯ್ತು ಬಾಬಾ, ಸರಿ ಬಾಬಾ, ಹಂಗೆ ಮಾಡ್ತೀನಿ. ಮುಂದುವರಿಯೋದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.